Darshan ವಿರುದ್ಧ ಮತ್ತೊಂದು ದೂರು ದಾಖಲಾಗಿದೆ. ಅಂದರೆ darshan ಬೆಡ್ ಮೇಲೆ ಕುಳಿತಿರುವಂಥ ಫೋಟೋ ವೈರಲ್ ಆದ ಬೆನ್ನಲ್ಲೇ ಈ ದೂರು ದಾಖಲಾಗಿದೆ. ಬೆಡ್ ಮೇಲೆ ಬೇಕರಿ ರಘು ಜೊತೆಗಿನ ಫೋಟೋ ವೈರಲ್ ಆಗುತ್ತೆ. ಸೊ ಪರಪ್ಪನ ಅಗ್ರಹಾರ ಜೈಲು ಅಧಿಕಾರಿಗಳಿಂದ ಈಗ ದೂರು ದಾಖಲಾಗಿದೆ. ಸೊ ಖೈದಿ ರಘು ಜೊತೆ ಬೆಡ್ ಮೇಲೆ ಈ ನಟ darshan ಕುಳಿತಿದ್ದ ಫೋಟೋ ಸಂಬಂಧ ನಟ darshan ವಿರುದ್ಧ ಈಗ ದೂರು ದಾಖಲಾಗಿದೆ. ಪರಪ್ಪನ ಅಗ್ರಹಾರ ಪೊಲೀಸ್ ಠಾಣೆಗೆ ದೂರು ಕೊಡಲಾಗಿದೆ. ಸೊ ನಟ ದರ್ಶನ್ಗೆ ರಾಜಾತಿಥ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಭಿಮಾನಿ ಪಾಲಿನ ಡಿ ಬಾಸ್ಗೆ ಮತ್ತೊಂದು ಸಂಕಷ್ಟ ಇದು. ಸೊ ನಟ darshan ವಿರುದ್ಧ ಮತ್ತೊಂದು ದೂರು ದಾಖಲಾಗಿದೆ. ಪರಪ್ಪನ ಅಗ್ರಹಾರ ಜೈಲು ಅಧಿಕಾರಿಯಿಂದ ದೂರು ದಾಖಲಾಗಿರುವಂಥದ್ದು. ರೌಡಿ ಶೀಟರ್ ಆತ ಬೇಕರಿ ರಘು ಅಂತೇಳಿ ಆತನ ಜೊತೆ ಬೆಡ್ ಮೇಲೆ ಈತ ಕುಳಿತಿದ್ದಾರೆ ನಟ darshan ಇರುವಂಥದ್ದು. ಅಂದರೆ ಅಲ್ಲಿ ಒಳಗಡೆ ಹೋದ್ಮೇಲೆ ಎಲ್ಲ ನಟೋರಿಯಸ್ ರೌಡಿ ಶೀಟರ್ಗಳ ಜೊತೆ ಈತ ಕಾಂಟ್ಯಾಕ್ಟ್ ಬೆಳೆಸುವಂಥ ಪ್ರಯತ್ನದಲ್ಲಿ ನಟ darshan ಮುಂದಾಗಿದ್ರು. ಬಟ್ ದರ್ಶನ್ಗೆ ಅಂತೂ ದೇಹ ಬೆಳೆದಿದೆ ಬಿಟ್ಟರೆ ಬುದ್ಧಿ ಅಂತೂ ಬೆಳೆದಿಲ್ಲ ದರ್ಶನ್ಗೆ. ಒಬ್ಬ ಸೆಲೆಬ್ರಿಟಿಯಾಗಿ ಏನು ತಪ್ಪು ಮಾಡಿ ಎಲ್ಲಿ ಹೋಗಿದ್ದಾರೆ, ಹೆಂಗೆ ಹೊರಗಡೆ ಬರಬೇಕು, ಅದಕ್ಕೆ ಏನು ಮಾಡಬೇಕು ಅನ್ನೋದನ್ನು ಮರೆತು ಒಳಗಡೆ ಹೋದ್ಮೇಲೆಯೂ ಕೂಡ ನಾನು ಯಾರು ಅನ್ನೋದು ಗೊತ್ತಾಗಬೇಕು, ನನ್ನ ಪವರ್ ಏನು ಅನ್ನೋದು ಗೊತ್ತಾಗಬೇಕು ಅಂತೇಳಿ ಗಾಂಚಲಿ ತೋರಿಸಿದ್ರೆ ಈಗ ಅನುಭವಿಸ್ಬೇಕೀಗ. ಮತ್ತೊಂದು ದೂರು ದಾಖಲಾಗಿದೆ, ಬೇರೆ ಕಡೆ ಶಿಫ್ಟ್ ಆಗಿದೆ. ಸುಲಭವಾಗಿ ಅಂತೂ ಬೇಲ್ ಸಿಗೋದೇ ಇಲ್ಲ, ಯಾವುದೇ ಕಾರಣಕ್ಕೂ ಸಿಗೋದಿಲ್ಲ. ಸಂಕಷ್ಟದ ಮೇಲೆ ಸಂಕಷ್ಟ ಎದುರಾಗ್ತಾ ಇದೆ. ಮತ್ತೊಂದು, ಈ ಅಂಧಾಭಿಮಾನಿಗಳಿಂದ ಬಾಸ್ ನೋಡೋಕೆ ನಮ್ಗೆ ಪುಣ್ಯ, ಅವರ ಫೋಟೋ ವೈರಲ್ ಆಗಿದ್ದೇ ನಮಗೆ ಸಾಕು, ಯಾಕಂದರೆ ಅವರ ದರ್ಶನ ಸಿಕ್ಕಂಗಾಯಿತು, ಹೆಂಗಿದಾರೋ ಅಂತ ನಮಗೆ ಗೊತ್ತಿರಲಿಲ್ಲ, ಸೊ ಕೊನೆಗೂ ಕೂಡ ಇಂಥ ಫೋಟೋವನ್ನು ನೋಡಿ ನಾವು ಖುಷಿಪಟ್ವಿ ಅಂತೇಳಿ. ಎಂಥ ಹುಚ್ಚು ಅಭಿಮಾನ ರೀ ಅದು. ಇಂಥವ್ರಿಗೆ ಏನು ಹೇಳಬೇಕು ಅಂತೇಳಿ. ಕೇಸ್ಗಳ ಮೇಲೆ ಕೇಸ್ ಆಗ್ತಾ ಇದೆ darshan ಮೇಲೆ. ಆಮೇಲೆ ಆ ರೇಣುಕಾ ಸ್ವಾಮಿಯನ್ನು ಮರ್ಡರ್ ಮಾಡಿರುವಂಥದ್ದು, ಕ್ರೂರವಾಗಿ ಕೊಂದಿರುವಂತಹ ಪಾಪಿ ಈತ. ಎಲ್ಲ ಪ್ಲಾನಿಂಗ್ ಈತಂದೆ. ಏನಿಲ್ಲ, A1 ಆರೋಪಿ darshan ಆಗುವಂಥ ಎಲ್ಲ ಸಾಧ್ಯತೆ ಇದೆ. A1 ಆರೋಪಿ darshan ಮತ್ತು ಉಳಿದಿರುವಂಥ ಈತನ ಸಹಚರರು. Darshan ಗ್ಯಾಂಗಿಂದ ರೇಣುಕಾ ಸ್ವಾಮಿ ಮರ್ಡರ್ ಕೇಸ್ಗೆ ಸಂಬಂಧಪಟ್ಟಂತೆ ಈಗಾಗಲೇ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದ ಚಾರ್ಜ್ ಶೀಟ್ ಸಿದ್ಧತೆ ಜೋರಾಗಿದೆ. 4500 ಪುಟದ ಚಾರ್ಜ್ ಶೀಟ್ ಸಿದ್ಧಪಡಿಸಿದ್ದಾರೆ ಪೊಲೀಸರು. 100ಕ್ಕೂ ಹೆಚ್ಚು ಸಾಕ್ಷ್ಯಗಳನ್ನು ಪೊಲೀಸರು ಸಂಗ್ರಹಿಸಿದ್ದಾರೆ. ಪ್ರಕರಣದಲ್ಲಿ ಇನ್ನು ಕೇವಲ 8 ರಿಪೋರ್ಟ್ ಅಷ್ಟೇ ಬಾಕಿ ಇದೆ. ಸೊ ಅಂತಿಮ ಹಂತದಲ್ಲಿ ಅಂತೂ ಇದೆ ಈ ಕೊಲೆ ಪ್ರಕರಣದ ಚಾರ್ಜ್ ಶೀಟ್. ಶೀಘ್ರದಲ್ಲೇ ಚಾರ್ಜ್ ಶೀಟನ್ನು ಪೊಲೀಸರು ಕೂಡ ಸಲ್ಲಿಕೆ ಮಾಡಲಿದ್ದಾರೆ. ಯಾಕೆಂದರೆ ಸಮಯ ಇಲ್ಲ, 3 ತಿಂಗಳ ಒಳಗನೆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಬೇಕು. ಇನ್ನು 8ರಿಂದ 9 ದಿನಗಳು ಮಾತ್ರ ಬಾಕಿ ಇದೆ. ಹಾಗಾಗಿ ಇನ್ನು 2ರಿಂದ 3 ದಿನಗಳಲ್ಲಿ ಕಂಪ್ಲೀಟ್ ಆಗುವಂಥ ಸಾಧ್ಯತೆ ಇದೆ. ಸೊ darshan ಗ್ಯಾಂಗಿಂದ ಈ ರೇಣುಕಾ ಸ್ವಾಮಿಯ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 4500 ಪುಟದ ಚಾರ್ಜ್ ಶೀಟ್, ಏನೆಲ್ಲ ಉಲ್ಲೇಖ ಇರ್ಬೋದು ಅಂತೇಳಿ, ಅದರ ಜೊತೆಗೆ 100ಕ್ಕಿಂತ ಹೆಚ್ಚು ಸಾಕ್ಷ್ಯಗಳನ್ನು ಸಂಗ್ರಹಿಸಿದ್ದಾರೆ. ಅದೆಲ್ಲವೂ ಕೂಡ ಬಲವಾಗಿರುವಂಥ ಸಾಕ್ಷ್ಯ. ಅಂದರೆ ಒಂದಕ್ಕೊಂದು ಲಿಂಕ್ ಇರಬೇಕು. ಈ 4500 ಪುಟ ಏನಿದೆಯಲ್ಲ, ಒಂದೊಂದೊಂದು ಪೇಜಿಗೆ ಎಲ್ಲ ಸಾಕ್ಷ್ಯಗಳು ಲಿಂಕ್ ಇರಬೇಕು. ಸೊ ಇದೆಲ್ಲವೂ ಕೂಡ ಚಾಲೆಂಜ್ ಇರುತ್ತೆ. ಸೊ ಹಾಗಾಗಿ ಇದೆಲ್ಲ ಡಿಲೇ ಆಗ್ತಾ ಇರೋದು. ಆದರೂ ಕೂಡ almost all charge sheet final ಆಗಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇರುವಂಥದ್ದು. ಆರಂಭದಲ್ಲಿ ಮೊಬೈಲ್ ರಿಟ್ರೀವ್ದು ಸಮಸ್ಯೆ ಆಗಿತ್ತು, ಡಾಟಾ ಸಿಗ್ತಿರ್ಲಿಲ್ಲ. ಸೊ ಕೊನೆಗೂ ಕೂಡ ರಿಟ್ರೀವ್ ಆಗಿದೆ ಅನ್ನೋದು ಕೂಡ ಗೊತ್ತಾಗಿದೆ. ಸೊ ಅದೆಲ್ಲವೂ ಕೂಡ ರಿಕವರಿ ಆಗಿದೆ. ಸೊ ಹಂಗಾಗಿ ಸಂಕಷ್ಟ ಅಂತೂ ಇದೆ, ಅದರಲ್ಲಿ ಎರಡು ಮಾತೇ ಇಲ್ಲ. ಬಟ್ ಇನ್ನು 8ರಿಂದ 9 ದಿನಗಳ ಒಳಗೆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡೋದಕ್ಕೆ ತಯಾರಿ ಅಂತೂ ಜೋರಾಗಿ ಮಾಡಲಾಗ್ತಾ ಇದೆ. ಬಹಳ ಮುಖ್ಯವಾಗಿ 4,500 ಪುಟದ ಚಾರ್ಜ್ ಶೀಟ್ ರೆಡಿಯಾಗಿದೆ. 100ಕ್ಕಿಂತ ಹೆಚ್ಚು ಸಾಕ್ಷ್ಯಗಳು ಇದ್ದಾವೆ. ಸೊ ಈ ಸಾಕ್ಷ್ಯಗಳು ಬಲವಾಗಿರುವಂಥ ಸಾಕ್ಷ್ಯಗಳು. ಈ ಪ್ರಕರಣದಿಂದ darshan ಯಾವ ರೀತಿಯಾಗಿ ಆಚೆ ಬರ್ತಾರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಆಚೆ ಬರಲಿ ಅಥವಾ ಒಳಗಡೆ ಇರಲಿ, ದರ್ಶನ್ಗಂತೂ ಬುದ್ಧಿ ಬರಲ್ಲ. ಸೊ ಹೊರಗಡೆ ಬರೋದಕ್ಕಿಂತ ಒಳಗಡೆ ಇರೋದೇ better.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.